ನಮಸ್ಕಾರ ಕರ್ನಾಟಕ ಜನತೆಗೆ, ನನ್ನ ಅಭಿಮಾನಿಗಳಿಗೆ, ನನ್ನ ಫ್ರೆಂಡ್ಸಿಗೂ, ಪ್ರತಿಯೊಬ್ಬರಿಗೂ ನಮಸ್ಕಾರ. ಇನ್ನೊಬ್ಬರಿಗೆ ನಮಸ್ಕಾರ ಹೇಳಲೇಬೇಕು ನಾನು. ಅದು ಯಾರು ಗೊತ್ತ ತಾನೆ? ಇಷ್ಟು ದಿನ ಬರೀ Pratham ಅವರು ಅಂತ ಮಾತಾಡ್ತಿದ್ದೆ, ಇವತ್ತು ಒಳ್ಳೆ ಹುಡುಗ Pratham, ಒಂಟಿ ಸಲಗ, ಕನ್ನಡ ಕುವರ, ರಿಯಲ್ ಹೀರೋ, ದಾನವೀರ ಶಿವಕರ್ಣ ಅಂತ ಹೇಳಿ ಅವ್ರಿಗೆ ನಮಸ್ಕಾರ ಮಾಡ್ತಿದ್ದೀನಿ. ನಮಸ್ಕಾರ. So Bigg Boss grand finale ನೋಡಿದಂಗೆ ಎಲ್ಲರೂ, ನಾನು ಅವಾಗಲೇ ಹೇಳಿದ್ದೆ, ವಿನ್ನರ್ ಆಗ್ಲಾರ ಮುಂಚೆನೇ ಹೇಳಿದ್ದೆ ನಾನು. ತ್ರೀ ಡೇಸ್ ನಾಲ್ಕು ದಿನ ಮುಂಚೆನೇ ವಿಡಿಯೋ ಬಿಟ್ಟಿದ್ದೆ ನಾನು. ರನ್ನರ್ ಅಪ್ ಆಗೋದು ಕೀರ್ತಿ, ವಿನ್ನರ್ ಆಗೋದು Pratham ಅಂತೇಳಿ. ಸೊ ಅದು ನಿಜ ಆಯ್ತು ನನ್ನ ಗೆಸ್ಸು. Pratham ಅವರು ನಿನ್ನೆ ಐವತ್ತು ಲಕ್ಷ ರೂಪಾಯಿ ದಾನ ಮಾಡ್ತೀನಿ ಅಂತೇಳಿ ದೇವ್ರ ಮೇಲೆ ಆಣೆ ಆಡಿ ಆಣೆ ಮಾಡಿದ್ರು. ಅವರಪ್ಪಕ್ಕೆ ಅವರ ಅವರಪ್ಪ ಮಲ್ಲಣ್ಣ ಕೂಡ ಇದಕ್ಕೆ ಒಪ್ಪಿಗೆ ಕೊಟ್ಟರು. ಅವರು ಕೂಡ ಅವಾಗಲೇ ನಿರ್ಧಾರ ಮಾಡಿದ್ರಂತೆ, ಯಾರ್ಯಾರಿಗೆ ಕೊಡ್ಬೇಕಂತೇಳಿ ಇದು ಮಾಡಿದ್ರು. ಸೊ ಅದ್ಭುತವಾದ ಕಣ್ಣಿನಿಂದ ನನಗೆ ನಿನ್ನೆ ಆ್ಯಕ್ಚುಲಿ ನಾನು ತುಂಬ ಹತ್ತುಬಿಟ್ಟೆ, ನನಗೆ ತುಂಬ ಆನಂದವಾಗಿ ಕಣ್ಣೀರು ಬಂದ್ಬಿಡ್ತು. ಇಂಥ ಒಳ್ಳೆ ಕೆಲಸ, ಕೋಟಿ ಕೋಟಿ ಇರೋ ನನ್ನ ಮಕ್ಕಳೇ, ಕೋಟಿ ಕೋಟಿ ಇರ್ತೈತೆ ಅವ್ರ ಹತ್ರ, ದಾನ ಮಾಡೋದಿಲ್ಲ. ಅಂಥವ್ರಿಗೆ ನಾಚಿಕೆ ಆಗ್ಬೇಕು. Pratham ಅವರು ಅಂತ ನೋಡಿ ನಾಚಿಕೆ ಆಗ್ಬೇಕಂತ ಹೇಳ್ತಿದ್ದೀನಿ ಈ ವಿಡಿಯೋ ಮುಖಾಂತರ. ಸೊ ದುಡ್ಡು ಮನುಷ್ಯನ ಅಲ್ಲಿ ನಾವು ಹೋದಾಗ ಅಲ್ಲಿ ದೇವ್ರು ಕೇಳೋದೇನಂದ್ರೆ, ಏನ್ ಒಳ್ಳೇದ್ ಮಾಡಿಯಪ್ಪ, ಏನ್ ಕೆಟ್ಟದ್ ಮಾಡಿ ಅಂತ ಕೇಳ್ತಾನ. ಸೊ ಒಳ್ಳೇದಕ್ಕ ಒಳ್ಳೆ ಜಡ್ಜ್ಮೆಂಟ್ ಇರುತ್ತೆ, ಕೆಟ್ಟದಕ್ಕೆ ಕೆಟ್ಟ ಜಡ್ಜ್ಮೆಂಟ್ ಇರ್ತೈತೆ. ನಿನ್ ಕೋಟಿ ಆಸ್ತಿ ಕೇಳಲ್ಲ, ಒಳ್ಳೇದು ಕೆಟ್ಟದ್ದು ಅಷ್ಟೇ ಅಲ್ಲಿ ಜಡ್ಜ್ಮೆಂಟ್ ಆಗೋದು. ಸೊ ಕೆಲವರು ಹೇಳೋ ಪ್ರಕಾರ ಇಲ್ಲೇ ಏನೇ ಒಳ್ಳೇದಾಗ್ಲಿ ಏನೋ ಕೆಟ್ಟದಾಗ್ಲಿ ಇಲ್ಲೇ ಆಗೋದು, ಮೇಲೆ ಯಾರು ಇಲ್ಲ ಕೇಳೋರ ಅಂದ್ರ. ಸೊ ಇಲ್ಲ, ಮೇಲೆ ಇದ್ದೇ ಇದೆ, ಇರ್ತಾರೆ. ನನ್ನ ಒಂದು ನಂಬಿಕೆ ಇರೋದು ಅದೇ. ಬಟ್ ಹೋಗ್ಲಿ, ಆ ಮ್ಯಾಟ್ರ್ ಬಿಟ್ಟಾಕ್ಬಿಡಿ. ನಿನ್ನೆ ಗ್ರ್ಯಾಂಡ್ ಫಿನಾಲಲ್ಲಿ Pratham ಅವ್ರು ಗೆಲ್ಬಾರ್ದು ಗೆಲ್ಬಾರ್ದು ಅಂತ ಕಂಟೆಸ್ಟೆಂಟ್ಗಳು ಕೆಲವು ಆರ್ಥಿಕ ಪ್ರಯತ್ನ ಮಾಡಿದ್ರು. ಸೊ ಆದ್ರೂ ಕೂಡ ನನಗೆ ಒಂದು ಇವಾಗಲೂ ಕಾಡೋ ಪ್ರಶ್ನೆ ಅಂದ್ರೆ, ನಿನ್ನೆ ಶಾಲೀನವರ ಮುಖದಲ್ಲಿ ಲಾಸ್ಟಿಗೆ ಸುದೀಪ್ ಸರ್ ಅವರು ಕೈ ಹಿಡ್ಕೊಂಡಾಗ ಇಬ್ಬರದ್ದು ವಿನ್ನರ್ ಅಂತ ಘೋಷಣೆ ಮಾಡಿ ಸಂದರ್ಭದಲ್ಲಿ ಮತ್ತೆ ಶಾಲೀನವರಿಗೆ ಭಯನ ತಕ್ಕದ್ದು ಎಂಥ ಭಯ ಕಾಡ್ತಿತ್ರಿ, ಬಹಳ ಭಯ ಇತ್ತು. ಆಮೇಲೆ ಮಾಳವಿಕಾ ಮೇಡಮ್ ಅವರಿಗೆ ಬಹಳ ಮುಖಭಂಗ ಆಗಿ ಆಗಿರುತ್ತೆ ಅನ್ಕೊಳ್ತೀನಿ. ಯಾಕಂದ್ರೆ ಅವರು ಬರ್ದು ಕೊಡ್ತೀನಿ ನೀನ್ ಗೆಲ್ಲಲ್ಲ ಅಂತ ಹೇಳಿದ್ರು. ಸೊ ಇರ್ಲಿ, ಏನಿವೆ ಹೇಳಿದ್ರ ಅದು ಏನೋ ಒಂದು ಆ ಕ್ಷಣದಲ್ಲಿ ಹೇಳಿದ್ರೆ ನಮ್ಗೆ ಗೊತ್ತಿಲ್ಲ, ಬಟ್ ಗೆದ್ದಿರಾದರೆ. ಆದ್ರೆ ಈ ನೆಕ್ಸ್ಟು ಇನ್ನ ಹಲವಾರು ವಿಷಯಗಳನ್ನ ತಮ್ಮ ಮುಂದೆ ಇಡ್ತಾ ಇದ್ದೀನಿ. Pratham Pratham ಅವರಂತ ಒಳ್ಳೆ ಹುಡುಗರಂತ ಮಾಡಿದ್ದು, ಮತ್ತೆ ನಮ್ಮ ದೇಶಕ್ಕಾಗಿ ಹೋರಾಡಿದರು. ಸೊ ಇದ್ರ ಬಗ್ಗೆ ಎಲ್ಲ ಮಾತಾಡ್ತೀನಿ. ನಿಮ್ಮ ಆಶೀರ್ವಾದ ಬೇಕು ನನಗೆ.
ನಿಮ್ಮ ಸಪೋರ್ಟ್ ಬೇಕು, ನಿಮ್ಮ ಹೆಲ್ಪ್ ಬೇಕು, ಸಬ್ಸ್ಕ್ರೈಬ್ ಬೇಕು. ಸಬ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನೆಕ್ಸ್ಟ್ ವೀಡಿಯೋ ಬರೋದಿಲ್ಲ. ಈಗ ನೆಕ್ಸ್ಟ್ ವೀಡಿಯೋ ಏನು ಮಾಡ್ತಾ ಇದ್ದೀನಿ ಅಂದರೆ, ನಾನು Pratham ಅವರು ಇನ್ನೂ ಹತ್ತು ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ಆ ಹತ್ತು ಒಳ್ಳೆ ಕೆಲಸಗಳು ಯಾರು ಯಾವ್ಯಾವ ಅಂತ ಹೇಳಿ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಬಿಡ್ತೀನಿ. ಸೊ ಒಳ್ಳೆ ಹುಡುಗ Pratham ಗೆದ್ದಿದ್ದಾರೆ. ನಿಜಗ್ಲೂ ಅವರು ನಿಜವಾಗ್ಲೂ ಅವರು ಒಳ್ಳೆ ಹುಡುಗರು ಅಂತ ಹೇಳ್ಬೋದು. ಸೊ ಗೆದ್ದಿದ್ದು ಬಹಳ ಸಂತೋಷವಾಯಿತು. ಇನ್ನೂ ಒಂದು ಬಿಗ್ ಬಾಸ್ನ ಕೆಲವೊಬ್ರು ಫೇಕ್ ಅಂತ ಹೇಳ್ತಿದ್ರು, ಬಟ್ ಇದು ಒಂದು Pratham ಗೆದ್ದಿಲ್ಲ ಅಂದ್ರೆ ಫೇಕ್ ಅಂತ ಹೇಳಿ ಹೇಳಿದ್ರು ನಾನೆಲ್ಲ ಫಿಲಿಂ ಬಿಟ್ಟು ಯೂಟ್ಯೂಬಲ್ಲಿ ನೋಡಿದಾಗ. ಸೊ ಇದು ಒಂದು ಏನಂದ್ರೆ ಅವರಿಗೆ ಮತ್ತೆ ಬಿಗ್ ಬಾಸ್ ಕಲರ್ಸ್ ಕನ್ನಡದ ಮೇಲೆ ನಂಬಿಕೆ ಬರುತ್ತೆ ಅಂತ ಅನ್ಕೊಳ್ತಾ ಇದ್ದೀನಿ. ಆಮೇಲೆ ಇಂಥ ಒಂದು ಚಾನ್ಸ್ ಕೊಟ್ಟ ಕಲರ್ಸ್ ಕನ್ನಡವರಿಗೆ, ಪರಮೇಶ್ವರ್ ಗುಂಡ್ಕಲ್ ಸರ್ ಅವರಿಗೆ ಮತ್ತೆ ಸುದೀಪ್ ಅವರಿಗೆ, ನಿಮ್ಮ ತುಂಬ ಚೆನ್ನಾಗಿ ಇದು ಮಾಡಿಕೊಟ್ರು, ಅವರಿಗೆಲ್ಲರಿಗೂ ನಾನು ನಮಸ್ಕಾರ ಹೇಳ್ತಾ ಇದ್ದೀನಿ. ಸೊ ಇಂಥವ್ರನ್ನೆಲ್ಲ ನಾವು ಅವಕಾಶ ಕೊಡಬೇಕು. ಬರೀ ಶ್ರೀಮಂತರಿಗೆ ಕೊಟ್ಟರೆ ಶ್ರೀಮಂತರು ಶ್ರೀಮಂತರೇ ಆಗಿ ಹೋಗ್ತಾರೆ, ಬಡವರು ಬಡವರಾಗಿ ಹೋಗ್ತಾರೆ. ಬಡವರಿಗೆ ಚಾನ್ಸ್ ಕೊಡ್ರಿ, ಇಂಥ ಅದ್ಭುತ ಟ್ಯಾಲೆಂಟ್ ಇರುತ್ತೆ. ಸೊ ಇನ್ನೂ Pratham ಬಗ್ಗೆ ಹತ್ತು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನ ಹೇಳಬೇಕು, ಏನೇನು ಮಾಡಿದ್ರು ಅಂತ ಹೇಳಿ. ಓಕೆ, ನಮಸ್ಕಾರ ಕರ್ನಾಟಕ ಜನತೆ.